ಇದು ಹೆಣ್ಣಲ್ವ ಗಂಡ? ಅದೇ ಇದು ಈ ಥರ ಹೆಚ್ಚಿದ್ಯಾ? ಇನ್ನು ಇದು ಸಾಲಲ್ಲ ಪಾಪ. ಎಷ್ಟು ನಮ್ಮ ನಿತಿನ್ ಫುಲ್ ಕಾರ್ ಕ್ಲೀನ್ ಮಾಡ್ತವನೆ, ಎಷ್ಟು ಚೆನ್ನಾಗಿ ಮಾಡೋನೆ ನೋಡೋಣ ಒಂದ್ಸರಿ. ಎಲ್ರಿಗೂ ನಮಸ್ಕಾರ, welcome back to my YouTube channel. ನಾನು ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಚಿತ್ರ ಮತ್ತೊಂದು ವಿಡಿಯೋ ಜೊತೆಗೆ ಹಾಜರಾಗಿದ್ದೇನೆ. ವೈಪರ್ ಇಟ್ಕೊಂಡು ಮೇಲ್ಗಡೆ ಉಜ್ತವನೆ ಉಜ್ತವನೆ. ಅಯ್ಯೋ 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 ಅಯ್ಯೋ, ಕಾರಲ್ಲಿ ಫುಲ್ಲು ಇಲಿಗಳ ಕಾಟ ಜಾಸ್ತಿ ಆಗಿದೆ. ಆಹಾ, ಎಲ್ಲಿ ನೋಡಿದ್ರು ಇಲಿಗಳು. ಎಲ್ಲಿ ನೋಡಿ ಏನು ಗಲೀಜು ಮಾಡಿದ್ದಾರೆ ಪಾಪ. ಎಂಥ ಒಳ್ಳೆ ಕಾರ್ ತಗೊಂಡ್ರು ಮೇಂಟೆನೆನ್ಸ್ ಸರಿಯಾಗಿ ಆಗಿಲ್ಲ ಅಂತಂದರೆ ಹಿಂಗೇನೆ ಸಮಸ್ಯೆ ಆಗುತ್ತೆ. ಎಷ್ಟು ಕಷ್ಟಪಟ್ಟು ಲೋನ್ ಹಾಕಿಸ್ಕೊಂಡು, ದುಡ್ಡು ಕಟ್ಕೊಂಡು ಲೋನ್ ಕಟ್ಕೊಂಡು ಕಾರ್ ತಗೋತೀವಿ. ಇಲಿಗಳ ಕಾಟಕ್ಕೆ ಮಗನೇ ಡೋರ್ ಕ್ಲೋಸ್ ಮಾಡ್ಕೊಂಡು ಮಾಡವಾ ಇದಾ, ಇಲ್ಲಾಂದರೆ ನೀರೆಲ್ಲ ಅದ್ರೊಳಗಡೆನೂ ಹೋಗಲ್ವಾ? ನಾನು ಈ ಕಂಬಿ ಮೇಲೆ ಹತ್ತು ಮಾಡ್ತಾಯಿದ್ದೆ, ನನಗೆ ಎಟ್ಕಲ್ಲ ಅಂತ. ಈ ಕಂಬಿ ಮೇಲೆ ಹತ್ಬಿಟ್ಟು ನಾನು ಅಲ್ಲಿಂದ ಅಲ್ಲಿಗೆ ಹತ್ತಿ ಕಾರ್ ಮೇಲೆ ಕ್ಲೀನ್ ಮಾಡಿದ್ದು. ಹಾಗೇನೆ ಬೈಕು ಕ್ಲೀನಿಂಗ್ ಮಾಡಿಬಿಡು. ಸೈಕಲ್ ಕ್ಲೀನಿಂಗ್, ಇನ್ನೊಂದು ಸೈಕಲ್ ಇದೆ, ಅದಿನ್ನೂ ರಿಪೇರಿ ಆಗಿಲ್ಲ. ಇನ್ನೊಂದು ಬೈಕ್ ಮನೆಗೆ ಅಂಗಡಿ ಹತ್ರಕ್ಕೆ ಹೋಗಿದೆ. ಕೆಲಸ ಕೊಡೋದ್ರಲ್ಲಿ ನಾವು ರುಸ್ತಮರು. ತಿಂಡಿ ಮಾಡೋದಕ್ಕೆ ಅಂತ ರೆಡಿ ಮಾಡಿದ್ದೀವಿ. ಇದೇನು ಇದು ಈ ಥರ ಹೆಚ್ಚಿದೆಯಾ? ಇನ್ನು ಇದು ಸಾಲಲ್ಲ ಪಾಪ. ಎಷ್ಟು ಹೆಚ್ಚಿದೆ ಟೊಮೊಟೊ ಹಣ್ಣು? ಮೂರು. ಇನ್ನೊಂದು ಹೆಚ್ಚು ಸಾಲಲ್ಲ ಪಲ್ಯಕ್ಕೆ. ಆರ್ಯನ್ ಟೊಮೊಟೊ ಹಣ್ಣು ಈರುಳ್ಳಿ ಹೆಚ್ಚಾಗಿ ಬಿಟ್ಟಿದ್ದೀನಿ. ನಾನು chapati ಹಿಟ್ಟು ಕಲಸಿಟ್ಟಿದ್ದೀನಿ, ಅವನಿಗೆ ಕಾರ್ ತೊಳೆಯೋಕೆ ಬಿಟ್ಟಿದ್ದೀನಿ. ಎಲ್ಲರಿಗೂ ಕೆಲಸ ಕೊಡ್ತಾ ಇರ್ತೀನಿ ನಾನು. ಏನು ಮಾಡೋಂಗಿಲ್ಲ, ಮಕ್ಳುಗಳು ಕೆಲಸ ಮಾಡಬೇಕು. ಬುಕ್ಗಳೆಲ್ಲ ಜೋಡಿಸ್ದ್ಯಾ? ಎಷ್ಟು ಸರಿ ಜೋಡಿಸಿರ್ತಾರೆ ಮತ್ತೆ ಅಷ್ಟೇ ಸರಿ ಗಬ್ಬು ಮಾಡಿರ್ತಾರೆ. ಸ್ಟಫಿಂಗ್ಸ್ ಜಾಸ್ತಿ ಇದ್ದಾವೆ ನಮ್ಮ ಮನೇಲಿ, ಫುಲ್ಲು ಸ್ಟಫಿಂಗ್ಸು. ನಾನು ಭಾನುವಾರ ಅಲ್ಲ ಅಂತ ನಿಧಾನಕ್ಕೆ ತಿಂಡಿ ಮಾಡ್ಕೊಂಡು ಕೆಲಸಗಳನ್ನೆಲ್ಲ ಮುಗಿಸ್ಕೊಳ್ಳೋಣ ಅಂತ ಹೇಳಿ ಹೊರಗಡೆ ಎಲ್ಲ ಕ್ಲೀನ್ ಮಾಡಿಬಿಟ್ಟು ನಿಧಾನಕ್ಕೆ ತಿಂಡಿ ಮಾಡ್ತಾಯಿದ್ದೀನಿ. ನಿನ್ನೆ ರೇಷ್ಮಾ ಹೇಳಿದ್ಲು 11 ಗಂಟೆಗೆ ಹೋಗೋಣ, ಎಲ್ಲಿಗೆ ಅಂದರೆ ಪುರದಮ್ಮನ ದೇವಸ್ಥಾನಕ್ಕೆ ಹೋಗೋಣ ಅಂತ. ಹೌದು, ನನಗೂ ಹೋಗಬೇಕಾಗಿತ್ತು, ತುಂಬ ದಿವಸ ಆಗಿತ್ತು ಹೋಗಿಲ್ಲ. ಹ್ಞೂ ನಾನು ಬರ್ತೀನಿ ಅಂತ ಹೇಳಿದ್ದೆ. ಆಮೇಲೆ 10 ಗಂಟೆಗೆ ಫೋನ್ ಮಾಡಿದ್ದಾಳೆ, ಇಲ್ಲ ಇಲ್ಲ ಬೇಗ ಬಾ ಬೇಗ ಬಾ, ಬೇಗ ಹೊರಡಬೇಕು, ದೇವಸ್ಥಾನಕ್ಕೆ ಹೋಗಿ ಬಂದ್ಬಿಟ್ಟು ಮತ್ತೆ ಬರೋದಕ್ಕೆ ಲೇಟ್ ಆಗಿಬಿಡತ್ತೆ ಅಂತ ಹೇಳಿ. ಅಯ್ಯೋ ದೇವ್ರೆ, 10 ಗಂಟೆಗೆ ಫೋನ್ ಮಾಡಿ ಹೇಳ್ತಿದ್ಯಲ್ಲ ಅಂತಂದ್ರೆ ಅಲ್ಲಿ ಹೋಗಿ ಹೊರಟಿದ್ದು ಎಷ್ಟೊತ್ತಿಗೆ
ಇರಬೇಕು ಯಾವಾಗ್ಲೂ. ದೇವಸ್ಥಾನಕ್ಕೆ ಬೇರೆ ಹೋಗ್ಬಿಟ್ಟು ಬರಬೇಕು, 11 ಗಂಟೆಗೆ ಅಲ್ಲಿ ಇದ್ಬಿಡ್ಬೇಕು. ಟೈಮ್ ನೋಡಲಿ 12:30.
ನಾನು ಸ್ವಲ್ಪ ವಾಯ್ಸ್ ಟೋನ್ ಒಂಚೂರು ಜೋರಾಗಿದೆ ಅಂತ ಅನ್ಸುತ್ತೆ ಅಲ್ವಾ? ನಮಗೆ ಎದುರುಗಡೆ ಮಾತಾಡಬೇಕಾದ್ರೆ ಫಸ್ಟು ಗೊತ್ತೇ ಆಗೋಲ್ಲ. ನಾನು ಕೇಳಿಸ್ಕೊಂಡಾಗಲೇ ಅದು ಗೊತ್ತಾಗೋದು. ನಾನು ವಾಯ್ಸ್ ಸ್ವಲ್ಪ ಜೋರಾಗಿ ಕೂಗಾಡ್ಕೊಂಡು ಮಾತಾಡ್ತೀನಿ ಅಲ್ವಾ? ಇನ್ನೊಂದು ಸರಿ ಅದನ್ನು ಸರಿ ಮಾಡ್ಕೋಬೇಕು. ಅದು ಹೆಂಗೆ ಗೊತ್ತಾ, ಈಗ ನಮ್ಮ ನಮ್ಮ ಮನೇಲಿ ಇದ್ದಾಗ ನಮಗೆ ಅದನ್ನು ನಿಧಾನಕ್ಕೆ ಒಂಚೂರು ಮೈಲ್ಡ್ ಟೋನಲ್ಲಿ ಮಾತಾಡೋದಕ್ಕೆ ಬರೋದೇ ಇಲ್ಲ. ಫ್ರೆಂಡ್ಸ್ ಮನೇಲಿ ಇದ್ದಾಗಲೂ ಅಷ್ಟೇ ನಮ್ಮ ಮನೆ ಥರನೇ ಫೀಲ್ ಆಗುತ್ತೆ. ನಾನು ಯಾವಾಗಲೂ ಅಷ್ಟೇ, ನಾನು ಎಲ್ಲಿ ಹೋಗ್ತೀನೋ ಅಲ್ಲಿ ಆ ಜಾಗಕ್ಕೆ ಹೊಂದ್ಕೊಂಡ್ಬಿಡ್ತೀನಿ. ಸೊ ಹಾಗಾಗಿ ನನ್ನ ವಾಯ್ಸ್ ಟೋನ್ ಅಷ್ಟು ರೈಸಾಗಿ ಬರ್ತಾ ಇದೆ ಅನ್ನೋದು ನನಗೆ ಅರ್ಥನೇ ಆಗಲ್ಲ. ಓಕೆ, ನಾನು ಆ್ಯಕ್ಚುಲಿ ನಿನ್ನೆ ನಾವು ರೇಷ್ಮಾರ ಮನೆಗೆ ಹೋಗಿದ್ವಿ. ಬರೋಷ್ಟೊತ್ತಿಗೆ ನೈಟ್ ಆಯಿತು. ಮತ್ತೆ ಮಾರನೇ ಬೆಳಗ್ಗೆ ಫೋನ್ ಮಾಡಿದ್ಲು ರೇಷ್ಮಾ, ಪುರದಮ್ಮನ ದೇವಸ್ಥಾನಕ್ಕೆ ಹೋಗೋಣ ಬಾ ಅಂತ ಹೇಳ್ಬಿಟ್ಟು. ನನಗೆ 4-5 ದಿವಸ ಆಗಿತ್ತು ನಾವು ಜೋಳ ಹಾಕಿ ಬಂದ್ಬಿಟ್ಟು. ಮಳೆ ಬಂದಿರಲಿಲ್ಲ, ತುಂಬ ಭಯ ಆಗ್ಬಿಟ್ಟಿತ್ತು. ಹೆದರಿಕೆಯಿಂದನೇ ಸುಮ್ಮನೆ ಇದ್ದೆ. ಯಾವ ಕೆಲಸ ಮಾಡೋದಕ್ಕೂ ಬೇಜಾರು ಬೇಜಾರಾಗ್ತಿತ್ತು. ಅದಕ್ಕೆ ನಾನು ಹೆಂಗಿದ್ರು ಕರೆದ್ಲಲ್ಲ ಅಂತ ಹೇಳ್ಬಿಟ್ಟು ದೇವಸ್ಥಾನಕ್ಕೆ ಹೊರಟ್ಬಿಟ್ಟೆ. ಯಾಕೆಂದರೆ ಅಮ್ಮ ತಾಯಿ ನಮ್ಮಮ್ಮ ಎಲ್ಲರೂ ಜೋಳ ಹಾಕಿದ್ದೀವಿ, ಮಳೆ ಬಂದಿಲ್ಲ, 4-5 ದಿವಸ ಆಗಿದೆ, ತುಂಬ ಬಿಸಿಲು ಬರ್ತಾಯಿದೆ. ಮಳೆ ಬರಲಿಲ್ಲ ಅಂತ ಅಂದರೆ ನಾವು ಮಾಡಿದ ಇನ್ವೆಸ್ಟ್ಮೆಂಟಲ್ಲಿ ಕತೆಗಳು ಏನು, ನಾವು ಎಷ್ಟೊಂದು ಬಂಡವಾಳ ಹಾಕಿರ್ತೀವಿ. ತಾಯಿ ಹತ್ರ ಒಂದ್ಸರಿ ಬೇಡ್ಕೊಂಬಂದ್ಬಿಡೋಣ ಅಂತ ಹೇಳ್ಬಿಟ್ಟು ಹೊರಟ್ಬಿಟ್ಟೆ. ಆದರೆ ನಿಜವಾಗ್ಲೂ ಹೇಳ್ತೀನಿ, ಇದೊಂದು ಐಕಾನಿಕ್ ಪ್ಲೇಸು. ತುಂಬ ಸರಿ ತುಂಬ ಬೇಡಿದ್ದೀನಿ ನಾನು, ಇಲ್ಲ ಅಂತಲ್ಲ, ಬಟ್ ನಾವು ಬೇಡಿದ್ದು ಎಲ್ಲನೂ ಆಗಿಲ್ಲ. ಆದರೆ ನಿಸ್ವಾರ್ಥ ಮನಸ್ಸಿಂದ ಎಲ್ರಿಗೋಸ್ಕರ ಬೇಡಿದ್ರೆ ಖಂಡಿತ ಆಗೇ ಆಗುತ್ತೆ ಅನ್ನೋದನ್ನು ತೋರಿಸ್ಕೊಟ್ಬಿಟ್ಲು ನಮ್ಮಮ್ಮ ತಾಯಿ. ಪುರದಮ್ಮಂಗೆ ಹೋಗಿ ಅಡ್ಡು ಬಿದ್ದಿದ್ದೇ ತಡ, ಅಲ್ಲಾಗಿದ್ದೇ ಬೇರೆ.
ದೇವಸ್ಥಾನಕ್ಕೆ ಫಂಕ್ಷನ್ ಏನಿಲ್ಲ, ದೇವಸ್ಥಾನಕ್ಕೆ ಹಂಗೆ. ತಡಿ, ಬೇಡವಾ?
ಅಲ್ಲಿ ಹಾಗೆ ನನ್ನ ಫ್ರೆಂಡ್ ಬೇರೆ ದೇವಸ್ಥಾನದಲ್ಲಿ ಸಿಕ್ಕಿದ್ಲು. ಏನಿಲ್ಲಿ ಅಂತ ಅಂದ್ಲು. ನಾನು ಹಿಂಗೆ ದೇವಸ್ಥಾನಕ್ಕೆ ಬಂದಿದ್ದೀನಿ. ಇಲ್ಲ ಫಂಕ್ಷನಿಗೆ ಬಂದಿ, ಇಲ್ಲ ಇಲ್ಲ ದೇವಸ್ಥಾನಕ್ಕೆ ಮಾತ್ರ ಬಂದಿದ್ದೀನಿ ಅಂತ ಸುಳ್ಳು ಹೇಳ್ತಾ ಇದ್ನಾ. ಅಲ್ಲಿಂದ ನಾನು ರೇಷ್ಮಾ ಅವ್ರ ರಿಲೇಟಿವ್ ಅವ್ರದ್ದು ಬೀಗ್ರೂಟ ಬೇರೆ ಇತ್ತು. ಸರಿ ಬಾಡೂಟ ಅಂದರೆ ಗೊತ್ತಲ್ಲ, ನಾವು ಬಿಡ್ತೀವಾ, ಸರಿ ಹೋಗೇ ಬಿಡೋಣ ಅಂತ ಹೇಳಿ ಅವ್ರ ಮನೆ ರಿಲೇಟಿವ್ದು ಬೀಗ್ರೂಟಕ್ಕೂ ಹೋದ್ವಾ. ಅಲ್ಲಿ ನೋಡಿದ್ರೆ ಅವಳು ಅಲ್ಲಿಗೆ ಬಂದ್ಬಿಟ್ಟಿದ್ದಾಳೆ. ಫುಲ್ಲು ಪ್ಯಾಚ್ ನನಗೆ. ಅಯ್ಯೋ, ನನಗೆ ಗೊತ್ತಿದ್ದ ನೀವು ಫಂಕ್ಷನಿಗೆ ಬಂದಿರೋದು, ನೀವು ಸುಳ್ಳು ಹೇಳ್ತಾ ಇದ್ದೀರಾ ದೇವಸ್ಥಾನಕ್ಕೆ ಬಂದಿರೋದು ಅಂತ ಅಂದ್ಲು. ನನಗಂತೂ ಏನು ಹೇಳೋದು ಅಂತಲೇ ಗೊತ್ತಾಗಿಲ್ಲ. ಅಲ್ಲಿಂದ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಅಲ್ಲಾಗಿದ್ದ ಚಮತ್ಕಾರ ಏನು ಅಂತ ನೀವೇ ನೋಡಿ.
ಹೆಣ್ಣಲ್ವಂತೆ.
ಅಲ್ಲ ಆಂಟಿ.
ಆಂಟಿ ಆಂಟಿ ಜ್ಯೂಸಿಗೆ ಸಕ್ಕರೆ ಕಮ್ಮಿ ಆಯ್ತಂಟಿ.
ಒಳ್ಳೇದಾತು ಬಂದದ್ದು ಒಳ್ಳೇದಕ್ಕೆ. ಏನೋ ಕೂತ್ಕೊಂಡು ಮಾತಾಡ್ತೀವಿ
ನೆನ್ಕ ಬರ್ತಿದ್ವಿ ನಾವು.
ನಮ್ಮ ಅಕ್ಕಿಂದ ನಮ್ಮ ಮುಂದೆ.
ಅಮ್ಮ ದೇವ್ರೇ, ತಾಯಿ ಪುರದಮ್ಮ ಒಳ್ಳೇದ್ ಮಾಡ್ಲಿ ನೋಡಪ್ಪ.
ಅದನ್ನ ಬೇಗ ಬಂದಿದ್ದು ಒಳ್ಳೇದಾಯ್ತು.
ಮಳೆ ಬಂತ, ತಣ್ಣಗಾಯ್ತು.
ಐತೆ ನೋಡೆ.
ನಿಮ್ಮಿ
ಚಿತ್ರ ಇಲ್ಲಿ ಚೋಟು.
ವಾ ಚಂದನಕ್ಕ.
ರೇಷ್ಮಾ ಅವ್ರ ಮನೆ ಹತ್ರ ಅವ್ರ ಅಮ್ಮ ಅವರೆಲ್ಲ ನನ್ನ ಜೊತೆ ಬಂದಿದ್ದರು. ಅವ್ರ ಮನೆ ಹತ್ರ ಬಂದು ಗಾಡಿ ನಿಲ್ಲಿಸಿ ಇನ್ನೇನು ಹೊರಡಬೇಕು, 2, 2:30 ಆಯಿತು, ನಮ್ಮ ಮನೆಯವ್ರಿಗೆ ಬೇರೆ ಊಟ ಕೊಡಬೇಕು, ಹೋಗ್ತೀನಿ ನಾನು ಅಂತ ಅಂದೆ. ತಡಿ ಬಾಯಲ್ಲಿ ಒಂದು 5 ನಿಮಿಷ ಜ್ಯೂಸ್ ಮಾಡ್ತೀನಿ, ಜ್ಯೂಸ್ ಕುಡಿಯುವಂತೆ ಅಂತ ಒಳಗಡೆಗೆ ಹೋದ್ವಪ್ಪ. ಒಳಗಡೆಗೆ ಹೋಗಿ ಜ್ಯೂಸ್ ಕುಡಿಯೋದ್ರೊಳಗಡೆ ಮಳೆ ಬಂದ್ಬಿಡ್ತು. ಯಪ್ಪಾ, ನನ್ನ ಜೀವ ಎಷ್ಟು ತಣ್ಣಗಾಯಿತು ಅಂದರೆ ನಿಜವಾಗ್ಲೂ ದೇವ್ರಿದ್ದಾರೆ ಅನ್ನೋದು ಒಂದೊಂದು ಸರಿ ಪ್ರೂವ್ ಆಗಿಬಿಡತ್ತೆ, ಒಂದೊಂದು ಮಿರಾಕಲ್ಗಳಾಗ್ಬಿಡತ್ತೆ ಅಂತೀವಲ್ಲ. ಎಷ್ಟು ಬಿಸಿಲಿತ್ತು ನೀವು ನಂಬಲ್ಲ, ನಾನು ಸತ್ಯ ಹೇಳ್ತಾ ಇದ್ದೀನಿ. 4 ದಿವಸದಿಂದ ಕಂಟಿನ್ಯೂಸ್ ಫುಲ್ಲು ಬಿಸಿಲು, ಮಳೆನೇ ಬರ್ತಿಲ್ಲ. ನಾವು ಆಲ್ರೆಡಿ ಹಾಕಿ 4 ದಿವಸ ಆಗ್ಬಿಟ್ಟಿದೆ, ಸ್ವಲ್ಪ ಲೇಟಾಗಿ ಬೇರೆ ಮರ ಒಡ್ಸಿದ್ದೀವಿ ನಾವು, ಮಳೆನೇ ಬಂದಿಲ್ಲ. ಏನಪ್ಪ ಅಂತ ಜೀವ ಒಡ್ಕತಾ ಇತ್ತು. ತಾಯಿ ಕಾಪಾಡ್ಬಿಟ್ಟಮ್ಮ ಅಂತ 100 ಸರಿ ಕೈ ಮುಗ್ದಿದ್ದೀನಿ ನಾನು.
ನಾನು ದೇವಸ್ಥಾನಕ್ಕೆ ಬಂದಿದ್ದೆ ಮಳೆ ಬರ್ಲಿ ತಾಯಿ ನಮ್ಮವ್ವ ಜೋಳ ಹಾಕ್ ಬಂದಿದ್ದೀನಿ ಅಂತ ಕೇಳ್ಕೊಳಕ್ ಗೊತ್ತಾ ನಿಂಗೆ? ನಾವು ಬರೋದೊಳಗೆ ಮಳೆ ಬಂತಲ್ಲ ರೇಷು. ನೋಡೋ ನನ್ ಸರಿ ಇದಕ್ಕೇನೆ ದೇವ್ರು ಇದಾರೆ ಅನ್ನೋದು ಫೀಲ್ ಆಗತ್ ನೋಡು. ಇದಕ್ಕೆ ನೋಡಿ ಎಷ್ಟು ಬಿಸಿಲಿತ್ತು, ಮಳೆ ಬರುತ್ತೆ ಅಂತಾನೆ ಗೆಸ್ ಮಾಡಿರ್ಲಿಲ್ಲ ಅಲ್ಲ.
ದೇವರು ನಾವು ಕೇಳಿದ್ದನ್ನೆಲ್ಲ ಕೊಟ್ಬಿಡ್ತಾರೆ ಅನ್ನೋದು ನನಗೆ ಅದು ಗೊತ್ತಿಲ್ಲ. ಆದರೆ 10 ಜನರಿಗೆ ಒಳ್ಳೇದಾಗೋ ಥರ ನಾವೇನಾದರೂ ಕೇಳಿದ್ರೆ ಖಂಡಿತ ಅದು ಈಡೇರುತ್ತೆ ಅನ್ನೋದು <laughs> ಪ್ರೂವ್ ಆಗೋಯ್ತು. ಯಾಕೆ ಅಂದರೆ ನಾವು ದೇವಸ್ಥಾನಕ್ಕೆ ಹೋಗಿದ್ದೇನೆ ಮಳೆ ಬಂದಿಲ್ವಲ್ಲ, ಮಳೆ ಬರಲಿ ಅನ್ನೋದಕ್ಕೆ. ಅಲ್ಲಿಂದ ಬಂದ ತಕ್ಷಣ ನೀವು ನಂಬಲ್ಲ, ಒಂದು ವಾರದ ಹಿಂದೆ ತುಂಬ ಹೆವಿ ರೈನ್ಫಾಲು. ಒಂದು ವಾರ ಆದಮೇಲೆ ಒಂದು ಸ್ವಲ್ಪ 4-5 ದಿವಸ ಬಿಡುವು ಕೊಡ್ತು. ಆ ಬಿಡುವಿನಲ್ಲಿ ಹೋಗ್ಬಿಟ್ಟು ನಾವು ಜೋಳಗಳೆಲ್ಲ ಎಲ್ಲರೂ ಇಡೀ ಊರಿನವರೆಲ್ಲರೂ ಹಾಕ್ಬಿಟ್ವಿ. ಆಮೇಲೆ 5 ದಿವಸ ಆದ್ರೂ ಮಳೆ ಬಂದಿಲ್ಲ. ಆಮೇಲೆ ಬೇರೆ ನಾವು ಜೋಳ ಹಾಕೋ ಟೈಮಲ್ಲಿ ಟ್ರ್ಯಾಕ್ಟ್ರ್ ಸಿಗ್ದಲೇ ಮರ ಒಡ್ಸಿದ್ದು ಲೇಟ್ ಆಗಿಬಿಟ್ಟಿತ್ತು. ಎಷ್ಟು ಭಯ ಆಗ್ತಿತ್ತು ಅಂದರೆ, ಮಳೆ ಬರ್ದಲೆ ಇನ್ವೆಸ್ಟ್ಮೆಂಟ್ ಮಾಡಿರ್ತೀವಿ ನಾವು, 3-4 ಎಕರೆಗೆ ಹಾಕಿರ್ತೀವಿ, ಎಷ್ಟು ಬಂಡವಾಳ ಹಾಕಿರ್ತೀವಿ, ಸಖತ್ತು ಹೆದರಿಕೆ ಆಗ್ತಿತ್ತು. ಏನು ಮಾಡೋದು ಅಂತ ಗೊತ್ತಾಗ್ತಾ ಇಲ್ವಲ್ಲಮ್ಮ ತಾಯಿ, ಮಳೆ ಒಂಚೂರು ಮಳೆ ಬರೋ ಥರ ಮಾಡ್ಕೊಡವ ಅಂತ ಕೇಳ್ಕೊಳ್ಳೋದಕ್ಕೆ ಅಂತಲೇ ಹೋಗಿ ಅಲ್ಲಿಂದ ಬಂದ ತಕ್ಷಣವೇ ಮಳೆ ಬಂತು ಅಂದರೆ ನಿಜವಾಗ್ಲೂ ಇದು ಚಮತ್ಕಾರ ಅಲ್ವಾ. ನಮ್ಮ ತಾಯಿ ಪುರದಮ್ಮಂಗೆ ನಾನು ಇಲ್ಲಿಂದನೂ ಒಂದು 100 ಸರಿ ಹೇಳ್ತೀನಿ, ಒಂದು ಕೋಟಿ ಕೋಟಿ ನಮಸ್ಕಾರ. ಪುರದಮ್ಮಂಗೆ ಬಂದ್ಬಿಟ್ಟು ಹೋಗಿ. ಹಾಗೆ ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋ ಜೊತೆಗೆ ವಾಪಸ್ ಬರ್ತೀನಿ. Thank you so much.